ಸೊ ಇವಾಗ ಗಾಡಿ ಈ ಥರ ಇದೆ ನೋಡಿ. ತುಂಬ ದಿನಗಳಾಯಿತು ನಮ್ಮ ಗಾಡಿನ ನೋಡಿಬಿಟ್ಟು. ಇನ್ನೇನಿಲ್ಲ, ಸೀದಾ ದಾವಣಗೆರೆಯಲ್ಲಿ ಸಿಗ್ತೀನಿ ಬನ್ನಿ ನಿಮಗೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಡಿಸ್ಕವರಿನ ಬಿಟ್ಬಿಟ್ಟು ನಾನು MT ಗಾಡಿನ ತಗೊಂಬರೋದಕ್ಕೆ ಅಂತ ಹೋಗ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ದಿನ ನಮ್ಮ ಚಿಕ್ಕಪ್ಪನ ಗಾಡಿ ನನ್ನ ಹತ್ರ ಇತ್ತು, ನನ್ನ ಗಾಡಿ ನನ್ನ ಚಿಕ್ಕಪ್ಪನ ಹತ್ರ ಇತ್ತು. ನಾನು ಊರಲ್ಲಿರಲಿಲ್ಲ. ಸೊ ಹಂಗಾಗಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ ನನ್ನ ತಮ್ಮ ಹಾಗೂ ನಮ್ಮ ಚಿಕ್ಕಪ್ಪ. ಸೊ ಇವಾಗ ಆ ಗಾಡಿನ ವಾಪಸ್ ತಗೊಂಬರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಈ ಲೋಕಿಕೆರೆ ರೋಡಂತೂ ಎಷ್ಟು ಸಾರ್ತಿ ರೆಡಿ ಮಾಡ್ತಾರೋ, ಎಷ್ಟು ಸಾರ್ತಿ ಬೀಳಿಸ್ತಾರೋ, ಎಷ್ಟು ಸಾರ್ತಿ ಕಿತ್ತಾಕ್ತಾರೋ, ಇನ್ನೂ ರೆಡಿ ಮಾಡೋದ್ರಲ್ಲೇ ಇದ್ದಾರೆ. ಇದು ಇನ್ನೂ ಯಾವಾಗ ರೆಡಿ ಆಗುತ್ತೋ ಏನೋ. ಸೊ ಇವಾಗ ಹೆಬ್ಬಾಳಿಗೆ ಹೋಗಬೇಕು ನನ್ನ ಗಾಡಿ ತೊಗೊಂಬರ್ಬೇಕು ಅಂತಂದರೆ. ಅಪ್ಪಿ ಮೊಬೈಲ್ ಬಿಡು. ಓ, ಅಪ್ಪಾಜಿ ಹೋಗ್ತವ್ರೆ, ನೋಡಲಿಲ್ಲ ಅಂತ ಅನ್ಸುತ್ತೆ. ಸೊ ಫ್ಯೂಲ್ ಅಪ್ ಆಯಿತು. ನೆಕ್ಸ್ಟ್ ಇವಾಗ ಸೀದಾ ಹೆಬ್ಬಾಳ ಹೋಗೋದು. ಹೆಬ್ಬಾಳ ಅಂದರೆ ಹೆಬ್ಬಾಳ ಹತ್ರನೇ ಹಾಲವರ್ತಿ ಹತ್ರ ಒಂದು ಫ್ಯಾಕ್ಟ್ರಿ, ಅಲ್ಲಿಗೆ ಹೋಗ್ಬೇಕು. ನನ್ನ ಗಾಡಿ ಅಲ್ಲಿದೆ, ನಮ್ಮ ಚಿಕ್ಕಪ್ಪ ತಗೊಂಡೋಗಿದ್ದಾರೆ ಅಲ್ಲಿ. ತುಂಬ ದಿನ ಆಯಿತು ಹೈವೇ ಮೇಲೆ ಗಾಡಿ ಹೊಡೆದ್ಬಿಟ್ಟು. ರಾಮನಗರ ಈ ಕಡೆಯಿಂದ ಆ್ಯಕ್ಚುಲಿ ರೋಡ್ ಇಲ್ಲ, ಆದರೂ ಗಾಡಿಗಳು ಓಡಾಡ್ತಿದ್ದಾವೆ. ಅಲ್ಲಿ ಚಾನಲ್ ಇತ್ತಲ್ಲ, ಆ ಸೈಡಲ್ಲಿ ಚಾನಲ್ ಇತ್ತು, ಆ ಕಡೆಯಿಂದ ಇರೋದು ರೋಡು. ಇದು ಪೂರ್ತಿ ಸೈಟ್ಗಳಿವೆಲ್ಲ. ಸದ್ಯದ ಮಟ್ಟಿಗೆ ರೋಡ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಇಲ್ಲಿ. ಸೊ ಬೈಕ್ ಇಸ್ಕೊಂಡು ಅಲ್ಲಿ ಒಂದು ರೌಂಡ್ ಹಂಗೆ ನಮ್ಮ ದಾವಣಗೆರೆನ ಸುತ್ಕೊಂಡು ಶಶಿ ಬ್ರೋನ ಮೀಟ್ ಮಾಡ್ಕೊಂಡು ಹಂಗೆ ಬರೋಣ. ಶಶಿ ಬ್ರೋ ಹತ್ರ ಸ್ವಲ್ಪ ಮಾತುಕತೆ ಇದೆ. ಹಾಗೇನೆ ಯುಗಾದಿ ಹಬ್ಬನೂ ಹತ್ತಿರ ಬಂತು. ಈ ಟೈಮಲ್ಲಿ ಗಾಡಿಗಳನ್ನ ತಗೊಳ್ಳೋದು ಜಾಸ್ತಿ. ಹೊಸ ಗಾಡಿಗಳೇ ಆಗಲಿ, ಹೊಸ ಯಾವುದಾದ್ರೂ ಏನಾದರೂ ಒಂದು ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ ಯುಗಾದಿ ಹಬ್ಬದ ದಿವಸ. ಹಬ್ಬ ಅಂತ ಒಂದೇ ಅಲ್ಲ, ಒಂದು ಮನೆ ಕಟ್ಟೋದಾಗಿರ್ಬೋದು, ಹಾಗೆಯೇ ಏನಾದರೂ ಒಂದು ಕೆಲ್ಸಕ್ಕೆ ಕೈ ಹಾಕೋದಾಗಿರ್ಬೋದು, ಹಬ್ಬ ಹುಣ್ಣಿಮೆನೇ ಮಾಡೋ ಅಂಥದ್ದು ಜಾಸ್ತಿ ಇಲ್ಲಿ. ಅಂದರೆ ಯುಗಾದಿ ದಿವಸ ಬೈಕ್ ತಗೊಳ್ಳೋದು ಜಾಸ್ತಿ, ಬೈಕು ಕಾರ್ಗಳನ್ನ ತಗೊಳೋದು ಜಾಸ್ತಿ, ಗಾಡಿ ತಗೊಳೋದು ಜಾಸ್ತಿ. ಅಷ್ಟೇ ಅಲ್ಲದೇ ನಮ್ಮ ಕನ್ನಡಿಗರಿಗೆ ಯುಗಾದಿ ಹಬ್ಬ ಅನ್ನೋದು ಒಂದು ಹೊಸ ವರ್ಷ. ಇವಾಗೆಲ್ಲ ಕ್ಯಾಲೆಂಡ್ರ್ ಲೆಕ್ಕದಲ್ಲಿ ಯೂಸ್ ಮಾಡ್ತಾರೆ ಅಷ್ಟೇ. ಅದು ಇಂಗ್ಲೀಷವರು ಬಿಟ್ಟೋಗಿರೋ ಅಂಥದ್ದನ್ನು ನಾವು ಯೂಸ್ ಮಾಡ್ತೀವಿ ಅಷ್ಟೇ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಯುಗಾದಿನೇ ನಮಗೆ ಮೇಯ್ನ್ ಹೊಸ ವರ್ಷ. ರಾಮನಗರದಿಂದ ಸೀದಾ SS hospital ಹತ್ರ ಬಂದಿದ್ದೀವಿ ಈಗ. ಸೀದಾ ಅಲ್ಲಿ ಮೇನ್ ರೋಡ್ ಹತ್ತಿದರೆ ಒಂದೇ ರೋಡು ಹಾಲವರ್ತಿಗೆ.
ನಾನು ಫಸ್ಟಿಗೆ ಗಾಡಿ ಕಲ್ತಿದ್ದು, ಬೈಕ್ ಕಲ್ತಿದ್ದು ಡಿಸ್ಕವರಿಯಲ್ಲೇ. ಅಂದರೆ ಈ ಡಿಸ್ಕವರಿ ಅಲ್ಲ, ಇನ್ನೊಂದಿದೆ ಸೇಮ್ ಡಿಸ್ಕವರಿ 125 ccನೇ, ಆದರೆ ಅದು ಗ್ರೀನ್ ಕಲರ್ ಗಾಡಿ. ಸೊ ಆ ಗಾಡೀಲಿ ಕಲ್ತಿದ್ದು ನಾನು, ನಮ್ಮ ಚಿಕ್ಕಪ್ಪ ಅದು ನಮ್ಮ ಚಿಕ್ಕಪ್ಪಂದೇ. ಸ್ಟಾರ್ಟಿಂಗಲ್ಲಿ ಗಾಡಿ ಹೊಡೆಯೋದಕ್ಕೆ ಕಲ್ತಿದ್ದು ಆ ಗಾಡೀಲಿ. ಅದಾದಮೇಲೆ ಅಪ್ಪಾಜಿ ಸ್ಪ್ಲೆಂಡರ್ ತೊಗೊಂಬಂದರು, ಕೇಸರಿ ಕಲರ್ದು. ಆ ಗಾಡೀಲಿ, ಅವೆರಡೇ ಗಾಡೀಲಿ ಕಲ್ತಿದ್ದು ನಾನು. ಆದರೆ ಅದೇನಾಯಿತೋ ಏನೋ ಗೊತ್ತಿಲ್ಲ, ನಮ್ಮ ಮಾವ ಗಾಡಿನ ತೊಗೊಂಡೋಗಿದ್ರು, ಸ್ಪ್ಲೆಂಡರ್ ಗಾಡಿನ ತಗೊಂಡೋಗಿ ಬೇತೂರು ರೋಡ್ ಇದೆಯಲ್ಲ, ಬೇತೂರು ರೋಡ್ ಹತ್ರ ಅಲ್ಲಿ ನಿಲ್ಸ್ಕೊಬಿಟ್ಟು ಹುಡುಗರ ಜೊತೆ ಹಂಗೆ ಸುತ್ತಾಡೋದಕ್ಕೆ ಹೋಗಿದ್ದಾರೆ. ಸುತ್ತಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಬರೋ ಅಷ್ಟರಲ್ಲಿ ಗಾಡಿ ಇಲ್ಲ ಗುರು, ಅಲ್ಲೇ ಮಾಯ, ಯಾರೋ ಕತ್ಕೊಂಡು ಹೋಗ್ಬಿಟ್ಟವ್ರೆ. ಕಂಪ್ಲೇಂಟ್ ಕೊಟ್ವಿ, ಕಂಪ್ಲೇಂಟ್ ಕೊಟ್ಟರು ಗಾಡಿ ಸಿಗಲಿಲ್ಲ. ಗಾಡಿನ ಟ್ರೇಸ್ ಮಾಡಿಸಿದ್ರು, ಆದರೂ ಸಿಗಲಿಲ್ಲ. ಇನ್ನೇನು ಮಾಡೋದಕ್ಕೆ ಬರಲ್ಲ ಅಂತೇಳಿ ಗಾಡಿ ಸುದ್ದಿನ ಅಲ್ಲೇ ಬಿಟ್ಬಿಟ್ಟು ಜಸ್ಟ್ ಇವಾಗ ನೆಕ್ಸ್ಟ್ ಬೇರೆ ಗಾಡಿ ತೊಗೊಂಡಿದ್ದು, ಸ್ಪೆಂಡರೇ ತೊಗೊಂಡ್ರು. ಸೆಕೆಂಡ್ಸಲ್ಲಿ ಸ್ಪ್ಲೆಂಡರ್ ತೊಗೊಂಡು ಇವಾಗ ಅಪ್ಪಾಜಿ ಅದನ್ನೇ ಓಡಿಸ್ತಾ ಇರೋದು. ನಾನು ಅವಾಗ ಅವಾಗ ತೊಗೊಂಡು ಓಡಾಡ್ತಿರ್ತೀನಲ್ಲ ಅದೇ ಗಾಡಿ. ನಮ್ಮ BBMP ಅವ್ರಿಗೆ thanks ಹೇಳಬೇಕು. ಯಾಕೆ ಅಂತಂದರೆ ಅವರು ಸಿಟೀಲಿರೋ ಗಲೀಜನ್ನೆಲ್ಲ ತೆಗೆದು ಸಿಟಿನ ಕ್ಲೀನ್ ಮಾಡ್ತಾರೆ. ನಮ್ಮಂಥವ್ರು ಏನು ಮಾಡ್ತಾರೆ ಅಂತ ಅಂದರೆ ಸಿಟಿನ ಗಲೀಜು ಮಾಡ್ತೀವಿ. ಅವರಿಗೆ thanks ಅಂತ ಹೇಳಬೇಕು ಫಸ್ಟ್ ಆಫ್ ಆಲ್. ಅಣ್ಣ ಹೆಲ್ಮೆಟ್ ಅಂತೂ ಹಾಕಿಲ್ಲ, ಗಾಡಿನ ನೆಟ್ಟಿಗೆ ಹೊಡಿ ಅಣ್ಣ. ಸೊ ಹೈವೇನ ಹತ್ಸ್ಬಿಡೋಣ ಗಾಡಿನ. ಏ ಗುರುವೇ, ಏ ಸಕ್ಕತ್ತಾಗಿದೆ ಗುರು, ಒಳ್ಳೆ ಎಂಟರ್ಟೈನ್ಮೆಂಟು. ತುಂಬ ದಿನ ಆಗಿತ್ತು ಈ ಥರ ಗಾಡಿ ಹೊಡೆದು. ಆ್ಯಕ್ಚುಲಾಗಿ ನಾವು ಪವರ್ ಇರೋ ಗಾಡಿಗಳನ್ನ ಜಾಸ್ತಿ ಓಡಿಸಿರ್ತೀವಲ್ಲ, ಹಂಗಾಗಿ ಈ ಮೈಲೇಜ್ ಕೊಡೋ ಗಾಡಿಗಳನ್ನ ಓಡಿಸ್ತೀವಲ್ಲ, ಸ್ವಲ್ಪ ಪವರ್ ಕಡಿಮೆ ಅಂತ ಅನಿಸುತ್ತೆ. ಈ ಗಾಡಿಗಳು ಆ್ಯಕ್ಚುಲಿ ಪವರಿಗಲ್ಲ, ಈ ಗಾಡಿಗಳು ಮೈಲೇಜಿಗೆ, ಫ್ಯಾಮಿಲಿಗೆ ಅಂತ ತಗೊಂಡಿರೋಂಥ ಗಾಡಿಗಳಿವೆಲ್ಲ.
ಇವುಗಳನ್ನೆಲ್ಲ ನಾವು ಮೀಟ್ತೀವಿ, ತೂರಾಡೊಡಿತೀವಿ ಗಾಡಿ ಅಂತ ಅಂದರೆ ಆಗಲ್ಲ ಈ ಗಾಡಿಗಳನ್ನ. ಫ್ಯಾಮಿಲಿಗಂದರೆ ಬೆಸ್ಟು ಅಂತ ಹೇಳ್ಬೋದು ಗಾಡಿನ. ಇದರಲ್ಲಿ ಏನಿಲ್ಲ ಅಂದರೂ 3ರಿಂದ 4 ಜನ ಕೂರ್ತಾರೆ, ಅಂದರೆ ಹುಡುಗರು. ಫ್ಯಾಮಿಲಿ ಆದರೆ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಹಾಗೆ ಮಕ್ಕಳನ್ನ ಕೂರಿಸ್ಕೋಬೋದು. ಒಳ್ಳೆ ಎಕ್ಸ್ಪೀರಿಯನ್ಸು ಅಂತ ಹೇಳ್ಬೋದು. ಇವತ್ತು ಎಷ್ಟೋ ದಿನಗಳಾಗಿತ್ತು ಮೋಟೋ ವ್ಲಾಗ್ ಮಾಡಿ. ಇದು ದಾವಣಗೆರೆ ಬಂದಮೇಲೆ ಎರಡನೇ ವ್ಲಾಗು. ಒಂಥರ ಚೆನ್ನಾಗಿದೆ ಗುರು. ನಮ್ಮ ದಾವಣಗೆರೆಯಲ್ಲಿ ಇದ್ಬಿಟ್ರೆ ಹಿಂಗೆ ವ್ಲಾಗ್ ಮಾಡಿಕೊಂಡು ನಮ್ಮ ನಮ್ಮ ಕೆಲಸನ ನೋಡ್ಕೊಂಡು ಇದ್ದು ಬಿಡ್ಬೋದು ಅಂತ ಅನಿಸುತ್ತೆ. ಆದರೆ ಏನು ಮಾಡೋಣ, ನಮಗೆ ಅಂತ ಕೆಲವು ಜವಾಬ್ದಾರಿಗಳಿರುತ್ತೆ. ಸೊ ಹಾಗಾಗಿ ನಾವು ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕಾಗತ್ತೆ. ಎಷ್ಟೋ ಹುಡುಗರ ಕನಸಾಗಿರುತ್ತೆ, ನಾನು ಚೆನ್ನಾಗಿ ದುಡಿಬೇಕು, ಒಂದು ಒಳ್ಳೆ ಗಾಡಿ ತಗೋಬೇಕು, ಮನೆ ಜವಾಬ್ದಾರಿನ ನಿಭಾಯಿಸ್ಬೇಕು, ಇಂಥದ್ರಲ್ಲೆಲ್ಲ ಸೇರಿ ಒಂದು ಗಾಡಿನ ತಗೊಂಡು ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಶಬಾಷ್ ಅಂತ ಹೇಳ್ಬೋದು. ನಮ್ಮ ಮಿಡ್ಲ್ ಕ್ಲಾಸ್ ಹುಡುಗರದು ಅದೇ ಥರ ಒಂದೊಂದು ಡ್ರೀಮ್ಗಳಿರುತ್ತೆ, ನನ್ನನ್ನು ಸೇರಿಸಿ. ಓ, ಇಲ್ಲೇ ನಿಂತವಳೆ ನನ್ನ ಗಾಡಿ, ಇಲ್ಲೇ ನಿಂತೈತೆ ನೋಡಿ. ಸೊ ಫೋನ್ ಮಾಡೋಣ ನನ್ನ ಚಿಕ್ಕಪ್ಪಗೆ. ಸೊ ಇವಾಗ ಗಾಡಿ ಈ ಥರ ಇದೆ ನೋಡಿ. ನೆಕ್ಸ್ಟ್ ಇವಾಗ ತುಂಬ ದಿನಗಳಾಯಿತು ನಮ್ಮ ಗಾಡಿನ ನೋಡಿಬಿಟ್ಟು. ಇನ್ನೇನಿಲ್ಲ, ಸೀದಾ ದಾವಣಗೆರೆಯಲ್ಲಿ ಸಿಗ್ತೀನಿ ಬನ್ನಿ ನಿಮಗೆ. ಮರಳಿ ಮನೆಗೆ ಅನ್ನೋ ಥರ ಮತ್ತೆ ವಾಪಸ್ ದಾವಣಗೆರೆಗೆ ಬರಬೇಕಾಯ್ತು. ಇಲ್ಲಿ ಯಾವಾಗಲೂ ಪೊಲೀಸ್ನವ್ರು ಇರೋರು, ಯಾಕೋ ಇವತ್ತೇ ಇಲ್ಲ. ಬೆಂಗಳೂರು ಸೈಡಿಂದ ಬಂದರೆ ಬಸ್ಗಳು ಮೇನ್ ಎಂಟ್ರೆನ್ಸ್ ಇದೆ, ಈ ಕಡೆಯಿಂದನೇ ಸೀದಾ ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ ಬರಬೇಕು. ಅದನ್ನು ಬಿಟ್ಟರೆ ಬೇರೆ ಕಡೆ ದಾರಿ ಇಲ್ಲ. ದಾರಿ ಇದೆ, ಆ ಕಡೆಯಿಂದ ಬರಲ್ಲ ಯಾವುದು ಗಾಡಿಗಳು. ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು, ದಾವಣಗೆರೆಗೆ ಸುಸ್ವಾಗತ. ಎಲ್ಲ ಕಡೆ CCTV camera ಬೇರೆ ಅಳವಡಿಸ್ಬಿಟ್ಟಿದ್ದಾರೆ, ಎಲ್ಲೂ ಯಾರು ಮಿಸ್ ಆಗಲೇಬಾರ್ದು ಅಂತೇಳಿ. ಯಾಕೆ ಅಂತಂದರೆ ಈ ಹೆಲ್ಮೆಟ್ಗಳು, ಟ್ರಿಬಲ್ ರೈಡಿಂಗು, ಈ ಥರ ಸಮಸ್ಯೆಗಳಿರ್ತವೆ. ಹಾಗಾಗಿ ಎಲ್ಲ ಕಡೆಗೆ ಇವಾಗ CCTV ಕ್ಯಾಮ್ರಾನ ಅಳವಡಿಸ್ಬಿಟ್ಟಿದ್ದಾರೆ. ಇವಾಗ ಹೊಸದಾಗಿ ಸ್ಟಾರ್ಟ್ ಆಗಿರುವಂತಹ ಬಸ್ ನಿಲ್ದಾಣ KSRTC bus stand ಹತ್ರ ಇದ್ದೀವಿ. ನಮ್ಮ ದಾವಣಗೆರೆ APMC market ಈ ಕಡೆ ಸೈಡು, ಬಸ್ ಸ್ಟ್ಯಾಂಡು ಆಪೋಸಿಟು. ಶಿವಮೊಗ್ಗಕ್ಕಿಂತ ದೊಡ್ಡದಾಗಿದೆಯಲ್ಲ ಗುರು ಇದು, ಶಿವಮೊಗ್ಗದ ಬಸ್ ಸ್ಟ್ಯಾಂಡ್ಗಿನ್ನ ದೊಡ್ಡದಾಗಿದೆ. ಅದಕ್ಕೆ ಹೇಳೋದು ನಮ್ಮ ದಾವಣಗೆರೆ ಯಾವುದಕ್ಕಿಂತ ಕಡಿಮೆ ಇಲ್ಲ ಅಂತೇಳಿ.
ಬೈಕಿನ ಸೀಟ್ ತೆಗಿಯೋಣ, ನುಗ್ಗಿಸ್ಲಿ. ಆಗ್ಲೇ ಇಂದ ಆಟೋದವರು ಹಾರ್ನ್ ಹೊಡಿತಾವ್ರೆ. ಅಲ್ಲಿ ನೋಡಿದ್ರೆ ಸಿಗ್ನಲ್ ಬಿದ್ದೈತೆ, ಇವ್ರು ನೋಡಿದ್ರೆ ಹಾರ್ನ್ ಹೊಡಿತಾವ್ರೆ. ಎಲ್ಲಿಂದ ಹೋಗ್ಬೇಕು? ಅದಕ್ಕೆ ಹೇಳಿದೆ ಅವರಿಗೆ, ಅಣ್ಣ ಬೈಕಿಂದು ಸೀಟ್ ತೆಗೆದುಬಿಡಿ, ಒಳಗೆ ನುಗ್ಗಿಸ್ಲಿ ಅಂತ ಹೇಳಿ. ಪವರ್ ಸ್ಟಾರ್ ಎಲ್ಲಿಗೆ ಹೋದ್ರು ಇವ್ರ ಫೋಟೋ ಮಾತ್ರ ತಪ್ಪಲ್ಲ. ಅಪ್ಪು ಅಜರಾಮರ ಗುರು. ಅಲ್ಲೂ ಅಪ್ಪು ಫೋಟೋ, ಇಲ್ಲೂ ಅಪ್ಪು ಫೋಟೋ. ನಮ್ಮ ದಾವಣಗೆರೆನ ನೋಡೋದ್ರಲ್ಲಿ ಇರೋ ಫೀಲೇ ಬೇರೆ. IPL start ಆಗಿಬಿಟ್ಟಿದೆ. ಯಾರ್ಯಾರು ಹೋದ ವರ್ಷ ಎಲ್ಲ ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಅಂತೀರೋ, ಈ ವರ್ಷದಲ್ಲಿ ಬಾಚ್ಕೋಬೇಕು ಅಂತ ಅಂದ್ಕೊಂಡಿರಿದ್ರು, ಯಾವುದು ಆಗಲ್ಲ. ಸುಮ್ಮನೆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ, ಸುಮ್ಮನೆ ನಿಮಗೆ ಲಾಸು. ಈ ಬೆಟ್ಟಿಂಗ್ ಆ್ಯಪ್ಗಳು, ಕ್ರಿಕೆಟ್ ಬೆಟ್ಟಿಂಗ್ ಇವುಗಳ ಮೇಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದು ಸುಮ್ಮನೆ ಲಾಸ್ಗಳಿವು. ಈ ರೋಡಲ್ಲಿ ಬರೋದಕ್ಕೆ ಒಂಥರ ಖುಷಿ. ಏನಕ್ಕೆ ಅಂತಂದರೆ ಆ ಕಡೆ ಈ ಕಡೆ ಮರಗಳಿದಾವಲ್ಲ, ಒಳ್ಳೆ ತಂಪು ಗಾಳಿ ಕೊಡುತ್ತಿಲ್ಲಿ. ಅದನ್ನು ಬಿಟ್ಟರೆ ಇನ್ನೆಲ್ಲೂ ನೀವು ಅಷ್ಟು ಸ್ಯಾಟಿಸ್ಫೈಡ್ ಅಂತ ಅನಿಸಲ್ಲ. ಬ್ರೋ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ. Hi bro.
ಆಗ ಸಂಪಲಪ್ಪ ಏನು ವಿಡಿಯೋನಾ?
ಹಾಂ,
ಸಂಪಲಪ್ಪ ಬೆಸ್ಟ್ ನೋಡಪ್ಪ mobile setup.
A few moments later.
So Shashi bro ಜೊತೆ ಸ್ವಲ್ಪ ಮಾತುಕತೆ ಆಯಿತು. ಹಾಗೆ ಟೀ ಕುಡ್ಕೊಂಡು ಲೈಟಾಗಿ ಮಾತಾಡಿಸ್ಕೊಂಡು ಹೊರಡ್ತಾಯಿದ್ದೀನಿ. ಹೋದ ತಕ್ಷಣ ಗುರ್ತು ಹಿಡಿದ್ರು, ಮಾತಾಡ್ಸಿದ್ರಲ್ಲ, ಅದೇ ಒಂಥರ ಖುಷಿ ನಮಗೆ, ಅಂದರೆ ಸ್ಟಾರ್ಟಿಂಗ್ ಕ್ರಿಯೇಟರ್ಸ್ಗಳಿಗೆ. ಓಕೆ, I hope ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಅನಿಸಿದ್ದನ್ನು ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.